ಮಕ್ಕಳ ಆರೋಗ್ಯದ ಬಗ್ಗೆ ಹುಷಾರ್. ಮಕ್ಕಳಿಗೆ ವಕ್ಕರಿಸ್ತಾ ಇದೆ ನಾನಾ ರೀತಿಯ ಬೇಸಿಗೆ ಕಾಯಿಲೆ. ಸರ್ಕಾರಿ, ಖಾಸಗಿ ಆಸ್ಪತ್ರೆಗಳಲ್ಲಿ ರೋಗಿಗಳ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ. ಕಳೆದ ಒಂದು ವಾರದಲ್ಲೇ ಮೂರು ಸಾವಿರದ ತೊಂಬತ್ತೈದು ಕೇಸ್ಗಳು ದಾಖಲಾಗಿದೆ. ಬೇಸಿಗೆ ಶುರುವಾಗ್ತಾ ಇದ್ದಂತೆ ಮಕ್ಕಳಿಗೆ ಅತಿಸಾರ ರೋಗದ ಕಾಟ ಶುರುವಾಗಿದೆ. ದಿನೇ ದಿನೇ ಹೆಚ್ಚಳವಾಗ್ತಾ ಇದೆ ಅತಿಸಾರ ರೋಗಿಗಳ ಸಂಖ್ಯೆ. ಆರೋಗ್ಯ ಇಲಾಖೆಯಿಂದ ಎಚ್ಚರಿಕೆಯನ್ನು ವಹಿಸೋದಕ್ಕೆ ಮನವಿ ಕೂಡ ಮಾಡಿಕೊಳ್ಳಲಾಗಿದೆ. ಅತಿಸಾರ ಸಮಸ್ಯೆ ಒಮ್ಮೆ ಉಂಟಾದ್ರೆ ಬಹಳಷ್ಟು ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಮಕ್ಕಳು ಸುಸ್ತಾಗ್ಬಿಡ್ತಾರೆ. ಸುಸ್ತಾದ್ರೆ ಪಾಪ ಅವ್ರಿಗೆ ಡಿಪ್ಸ್ ಡ್ರಿಪ್ಸ್ ಹಾಕುವಂತಹ ಕೆಲಸಗಳನ್ನ ಮಾಡ್ಲಾಗತ್ತೆ. ಸೊ ಹಾಗಾಗಿ ಅತಿ ಹೆಚ್ಚನ್ನ ಮಕ್ಕಳಿಗೆ ನೀರ ನೀರನ್ನ ಕೊಡ್ಬೇಕಾಗತ್ತೆ ಅತಿ ಹೆಚ್ಚಾಗಿ.
ಮಾಡಲಾಗತ್ತೆ,
ಅದೇ ರೀತಿಯಾಗಿ ಮಕ್ಕಳ ಆರೋಗ್ಯದಲ್ಲಿ ನಾವು ತುಂಬಾ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಬೇಕು. ಅಂದ್ರೆ ಪೋಷಕರು ತುಂಬಾ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಬೇಕು. ಹೊಟ್ಟೆ ನೋವು ಬರುತ್ತೆ, ಲೂಸ್ ಮೋಷನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಡಿಸೆಂಟ್ರಿ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇದ್ದಂತೆಯೇ ಮಕ್ಕಳಲ್ಲಿ ಸುಸ್ತಾಗುವಂತಹ ಸಮಸ್ಯೆಗಳು ಹೆಚ್ಚಾಗತ್ತೆ.
ಹೆಚ್ಚಾಗ್ತಾ ಹೋಗುತ್ತೆ.
ಸೊ ಹಾಗಾಗಿ ಅವರನ್ನ ಮತ್ತೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಮತ್ತೆ ಆ ನಂತರ ಒಂದಷ್ಟು ಟೆಸ್ಟ್ಗಳನ್ನ ಕೂಡ ಮಾಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಅಡ್ಮಿಟ್ ಮಾಡ್ಕೊಳ್ಳುವಂತಹ ಕೆಲಸಗಳು ಕೂಡ ಆಗತ್ತೆ. ಸೊ ಹಾಗಾಗಿ ಪೋಷಕರು ಬೇಸಿಗೆಗಾಲದಲ್ಲಿ ಮಕ್ಕಳನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕಾಗತ್ತೆ.
ಎಲ್ರಿಗೂ ನಮಸ್ಕಾರ. ಕಳೆದ ಇಪ್ಪತ್ತೈದು ದಿವಸದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಅತಿಸಾರ ಅಂದರೆ ಬೇದಿ ಅಥವಾ ಏನು ವಾಟರಿ ಮೋಷನ್, ಲೂಸ್ ಮೋಷನ್ ಅಂತ ಹೇಳ್ತೇವೆ, ಆ ಕೇಸ್ಗಳು ಜಾಸ್ತಿ ಆಗಿರುವಂಥದ್ದು ರಾಜ್ಯ ಆರೋಗ್ಯ ಇಲಾಖೆ ಏನಿದೆ ಅದು ವರದಿ ಮಾಡಿದೆ. ಈ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಿರುವಂತಹ ಒಂದು ತಾಪಮಾನದಿಂದ ಹಲವಾರು ಮೂತ್ರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅದೇ ರೀತಿ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಅದೇ ರೀತಿ ಕರುಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಎಲ್ರಿಗೂ ನಮಸ್ಕಾರ. ಕಳೆದ ಇಪ್ಪತ್ತೈದು ದಿವಸದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಅತಿಸಾರ ಅಂದರೆ ಬೇದಿ ಅಥವಾ ಏನು ವಾಟರಿ ಮೋಷನ್, ಲೂಸ್ ಮೋಷನ್ ಅಂತ ಹೇಳ್ತೇವೆ, ಆ ಕೇಸ್ಗಳು ಜಾಸ್ತಿ ಆಗಿರುವಂಥದ್ದು ರಾಜ್ಯ ಆರೋಗ್ಯ ಇಲಾಖೆ ಏನಿದೆ ಅದು ವರದಿ ಮಾಡಿದೆ. ಈ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಿರುವಂತಹ ಒಂದು ತಾಪಮಾನದಿಂದ ಹಲವಾರು ಮೂತ್ರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅದೇ ರೀತಿ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಅದೇ ರೀತಿ ಕರುಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಎಲ್ರಿಗೂ ನಮಸ್ಕಾರ. ಕಳೆದ ಇಪ್ಪತ್ತೈದು ದಿವಸದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಅತಿಸಾರ.
ವೈದ್ಯರು ಕೂಡ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ.
ಹೌದು,
ಅಂದ್ರೆ ಮಕ್ಕಳ ಬಗ್ಗೆ ಗಮನ ಹರಿಸ್ಬೇಕು. ಅಂದ್ರೆ ಬೇಸಿಗೆ ಆರಂಭ ಆಗ್ತಿದ್ದಂತೆ ಈಗ ಸಾಕಷ್ಟು ಸಮಸ್ಯೆಗಳು ಹೆಚ್ಚಾಗ್ತಿದೆ. ಜೊತೆಯಲ್ಲಿ ಆಸ್ಪತ್ರೆಗಳಲ್ಲೂ ಕೂಡ ಈ ರೀತಿಯಾದಂಥ ಸಮಸ್ಯೆ ಬರೋ ಪ್ರಕರಣಗಳು ಹೆಚ್ಚಾಗ್ತಿದೆ. ಇನ್ನು ಈಗಾಗಲೇ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸಬೇಕು. ಬೇಸಿಗೆ ಮಕ್ಕಳು ಜಾಸ್ತಿ ನೀರು ಕುಡಿಬೇಕಾದಂಥ ಹೊತ್ತಿದು. ಟೈಮ್ ಟು ಟೈಮ್ ನೀರು ಕುಡಿಬೇಕು. ಹೊರಗಡೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ.
ಅಂದ್ರೆ ಹೊರಗಡೆ ಅದು ಇದು ತಿಂದ್ರೆ ಮಕ್ಕಳಿಗೆ ಫುಡ್ ಅಲರ್ಜಿ ಆಗುತ್ತೆ, ಆಮೇಲೆ ಫುಡ್ ಡೈಜೆಸ್ಟ್ ಆಗಲ್ಲ, ನಾವು ಹಾ ಡಿಹೈಡ್ರೇಟ್ ಆಗುತ್ತೆ.
ಇಲ್ಲಾಂದ್ರೆ ಡಿಹೈಡ್ರೇಟ್ ಆಗ್ತಾರೆ ಬೇಗ ಬೇಗನೆ.
ಆಮೇಲೆ ಮನೇಲಿ ಆ, ನಾವು ಆ ಮಕ್ಕಳಿಗೆ ಏನು ಬೇಕು ಅವೆಲ್ಲವನ್ನ ಕೂಡ ತಯಾರು ಮಾಡಿ ಪೋಷಕರು ನೀಡಬೇಕಾಗತ್ತೆ. ಸೊ ಇಲ್ಲ ಅಂತಂದ್ರೆ ಈ ರೀತಿಯಾದಂತಹ ಆರೋಗ್ಯ ಸಮಸ್ಯೆಯನ್ನ ಮಕ್ಕಳು ಎದುರಿಸಬೇಕಾಗತ್ತೆ. ಸೊ ಈ ಪರಿಣಾಮ ಮಕ್ಕಳ ಮೇಲೆ ಅತಿ ಹೆಚ್ಚಾಗಿ ಕಾಡೋದಕ್ಕೆ ಹೋಗುತ್ತೆ.